ಕಾಂಗ್ರೆಸ್ ಘಟಕದ ವತಿಯಿಂದ ಸನ್ಮಾನ್ಯ ಎಚ್ ವೈ ಮೇಟಿ ಸಾಹೇಬರಿಗೆ ಮತ್ತು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಮತ್ತು ಡಿ ಕೆ ಶಿವಕುಮಾರ್ ಸಾಹೇಬರಿಗೆ ಒಂದು ಅಭಿನಂದನಾ ಒಂದು ಸಮಾರಂಭವನ್ನು ಈ ಸಲ ನಾವು ಸುಳಿಬಾವಿ ಕ್ರಾಸ್ನಲ್ಲಿ ಹಮ್ಮಿ ಯೂತ್ ಕಾಂಗ್ರೆಸ್ ಮತ್ತು ಹಿರಿಯ ಕಾಂಗ್ರೆಸ್ ವತಿಯಿಂದ ಹಮ್ಮಿಕೊಂಡಿದ್ದೇವೆ. ವಿಶೇಷ ಇಷ್ಟ ಬಹು ದಿನಗಳ ಬೇಡಿಕೆ ಆಗಿರ್ತಕ್ಕಂಥ ಮೆಡಿಕಲ್ ಕಾಲೇಜು, ಬಹು ಬಹುದಿನಗಳ ಬೇಡಿಕೆ ಇರ್ತಕ್ಕಂಥ ಮೆಡಿಕಲ್ ಕಾಲೇಜ್ ಸನ್ಮಾನ್ಯ ಎಚ್ ವೈ ಮೇಟಿ ಸಾಹೇಬರು ಬಾಗಲಕೋಟೆ ಜಿಲ್ಲೆಗೆ ಒಂದು ಹೆಮ್ಮೆಯ ಒಂದು ಸಂಗತಿ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೇನೆ. ಯಾಕಂದ್ರೆ ಮೆಡಿಕಲ್ ಕಾಲೇಜ್ ಇದ್ದಿಲ್ಲ. ಸುಮಾರು ವರ್ಷಗಳಿಂದ ಮೆಡಿಕಲ್ ಕಾಲೇಜ್ ಆಗ್ಬೇಕು ಆಗ್ಬೇಕು ಬೇಡಿಕೆ ಇತ್ತು. ಹಾಗೂ ನಮ್ಮ ಸಿದ್ದರಾಮಯ್ಯ ಸಾಹೇಬರು ಮತ್ತು ಡಿ ಕೆ ಶಿವಕುಮಾರ್ ನುಡಿದ ಐದು ಗ್ಯಾರಂಟಿಗಳನ್ನು ಏನು ಕೊಟ್ರ, ಐದು ಗ್ಯಾರಂಟಿಗಳಲ್ಲಿ ಇದೊಂದು ಹೆಚ್ಚಿನ ಗ್ಯಾರಂಟಿ ಅದು ಮೆಡಿಕಲ್ ಕಾಲೇಜು. ಬಹಳ ಸಂತೋಷ ಆಗಿದೆ. ಅಮೀನಗಡ ನಗರ ಕಾಂಗ್ರೆಸ್ ಮತ್ತು ಆ, ಹಿರಿಯ ಕಾಂಗ್ರೆಸ್ ವತಿಯಿಂದ ಸನ್ಮಾನ್ಯ ಎಚ್ ವೈ ಮೇಟಿ ಸಾಹೇಬರಿಗೆ ಮತ್ತು ಸಿದ್ದರಾಮಯ್ಯ ಸಾಹೇಬರಿಗೆ ಅಭಿನಂದನೆ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಹಾಗೂ ಪಟ್ಟಣ ಪಂಚಾಯತಿ ಎಲ್ಲ ಸದಸ್ಯರ ಪರವಾಗಿಯೂ ಹಾಗೂ ನಮ್ಮ ಅಮೀನಗಡ ನಗರ ಕಾಂಗ್ರೆಸ್ ಹಿರಿಯ ಮತ್ತು ಯೂತ್ ನಗರ ಕಾಂಗ್ರೆಸ್ ವತಿಯಿಂದ ಎಲ್ಲರಿಗೂ ಅಭಿನಂದನೆ. ನಗರ ಕಾಂಗ್ರೆಸ್ ವತಿಯಿಂದ ಸನ್ಮಾನ್ಯ ಎಚ್ ವೈ ಮೇಟಿ ಸಾಹೇಬರಿಗೂ ಮತ್ತು ಸಿದ್ದರಾಮಯ್ಯ ಸಾಹೇಬರಿಗೂ ಅಭಿನಂದನೆಗಳು ಸಲ್ಲಿಸಿ, ಆ, ಮುಂದಿನ ಕಾರ್ಯಕ್ರಮ ನಮ್ಮ ಹಿರಿಯ ಹಿರಿಯರಾಗಿರ್ತಕ್ಕಂಥ ಎಸ್ ಎಚ್ ಚಾಂಗಡದ.
ಅವರು ಹದಿನಾರನೇ ಬಜೆಟಿನಲ್ಲಿ ಬಾಗಲಕೋಟೆಯ ವಿಶೇಷವಾಗಿ ತಗೊಂಡು ಎರಡು ಮೂರು ಕಾರ್ಯಕ್ರಮ ಕೊಟ್ಟಿದ್ದಾರೆ. ಅದರಲ್ಲಿ ವಿಶೇಷವಾಗಿ ಮೆಡಿಕಲ್ ಕಾಲೇಜ್ ಬಹಳ ದಿನಗಳ ಕನಸದು. ಎಲ್ಲರೂ ಎರಡ್ ಸಾವಿರದ ಹದಿನೈದು ಹದಿಮೂರು ಹದಿನೆಂಟರಾಗ ಹೇಳಿದ್ರು ಸಾಹೇಬರು ಮಾಡ್ತೇವೆ ಹೇಳಿ. ಕೆಲವೊಂದು ಕಾರಣ ಆಗಿದ್ದಿಲ್ಲ. ಈ ಸಲ ಹದಿನಾರನೇ ಬಜೆಟ್ನಲ್ಲಿ ಎಲ್ಲ ಸಾಹೇಬ್ರು ಮನುಷ್ಯರ ಡಿ ಕೆ ಶಿವಕುಮಾರ್ ಸಾಹೇಬರಿಗೆ, ನಮ್ಮ ಶಾಸಕರಿಗೆ ಎಲ್ಲರಿಗೂ ಅಭಿನಂದನೆಗಳು ಸಲ್ಲಿಸುತ್ತೇವೆ. ನಮ್ಮ ಅಮೀನಗಡ ಕಾಂಗ್ರೆಸ್ ಪಾರ್ಟಿ ವತಿಯಿಂದ ಎಲ್ಲರಿಗೂ ಅಭಿನಂದನೆಗಳು.
ನಮ್ಮ ಎಚ್ ಎ ಮೇಟಿ ಸಾಹೇಬರು ಈ ಹಿಂದೆ ಹಲವಾರು ಬಾಗಲಕೋಟೆ ಜಿಲ್ಲೆ ಎಲ್ಲ ಬಡ ಮತ್ತು ಮಧ್ಯಮ ವರ್ಗದವರು ಎಷ್ಟೋ ಮನವಿಯನ್ನು ಕೊಟ್ಟಿದ್ರು. ಒಂದು ಬಾಗಲಕೋಟೆ ಜಿಲ್ಲೆಯಲ್ಲಿ ಒಂದು ವೈ- ವೈದ್ಯಕೀಯ ಒಂದು ಕಾಲೇಜ್ ಆಗ್ಬೇಕಂದು ಆ ಅಂತ ಮನವಿಗಳನ್ನು ಈ ಒಂದು ಬಜೆಟ್ನ ಮುನ್ನ ನಮ್ಮ ಎಚ್ ಎಂ ಮೇಟಿ ಸಾಹೇಬರು ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರಿಗೆ ಒಂದು ಮನವಿಯನ್ನು ಕೊಟ್ಟಿದ್ರು. ಆ ಮನವಿ ಮನವಿಯನ್ನು ಆ, ಇಂದು ಹದಿನಾರನೇ ಬಜೆಟ್ ಅಲ್ಲಿ ನಮ್ಮ ಸಿದ್ದರಾಮಯ್ಯ ಸಾಹೇಬರು ಆ ಆ, ಇವತ್ತು ಆ ಮೆಡಿಕಲ್ ಕಾಲೇಜನ್ನು ಒಂದು ನಮ್ಮ ಬಾಗಲಕೋಟೆಯಲ್ಲಿ ಸ್ಥಾಪನೆ ಮಾಡಲು ಚಲಾವಣೆ ಮಾಡಿದ್ದಾರೆ. ಹೀಗಾಗಿ ಹಲವು ಬ- ಬಡವ ಮತ್ತು ಮಧ್ಯಮ ವರ್ಗದವರಿಗೆ ಒಂದು ವಿದ್ಯಾರ್ಥಿ ವಿದ್ಯಾರ್ಥಿಗಳಿಗೆ ಮೆಡಿಕಲ್ ಅಲ್ಲಿ ಒಂದು ಓದುವ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ಹೀಗಾಗಿ ನಮ್ಮ ಕನ್ನಡ ಸರ್ಕಾರದ ನಮ್ಮ ಬಾಗಲಕೋಟೆ ಜಿಲ್ಲೆ ಮತ್ತು ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರಿಂದ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ.